ಸ್ವಾತಂತ್ರ್ಯೋತ್ಸವದ ಶುಭಾಶಯದೊಂದಿಗೆ ಈ ದಿನ ಮೂರು ದಿನಗಳ ಕಾಲ ಶುಕ್ರವಾರ ಶನಿವಾರ ಹಲಸು ಮೇಳ. ನಾವು ಈ ಹಲಸು ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ನಮ್ಮದು ಪಾಂಚಜನ್ಯ ಹೋಮ್ ಪ್ರಾಡಕ್ಟ್ ಕೋಟ. ನಮ್ಮಲ್ಲಿ ಎಲ್ಲ.
ಎಲ್ಲ ಥರದ ಜವಾರಿ ತರಕಾರಿ ಬೀಜಗಳು ಎಲ್ಲ ನಾವು ಬೆಳೆದು ನಾವು ಇವನ್ನೆಲ್ಲ ಮಾರ್ಕೆಟಿಗೆ ಡೀಲರ್ಗೆ ಹೋಗಿ ನಾವು ಸಪ್ಲೈ ಮಾಡ್ತಾ ಇದ್ದೇವೆ ರೀ.
ನೀವು ಮನೆಯಲ್ಲಿ ಇದು ಮಾಡೋದಲ್ಲ?
ಮನೆಯಲ್ಲೇ ನಾವು ರೈತರು ನಾವು ಅದೇವ್ರಿ, ಪ್ಯಾಕಿಂಗು ನಾವು ಮಾಡ್ತಾರೆ.
ಸ್ಪೆಷಲ್ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ರಾಗಿ ಮುದ್ದೆ. ಇಲ್ಲಿ ಅವರಿಗೆ ರಾಗಿ ಮುದ್ದೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳೋರಿಗೆ, ಅಂದ್ರೆ ಟ್ರೆಡಿಷನಲ್ ಆಗಿ ಮಾಡ್ತಾರೆ ರಾಗಿ ಮುದ್ದೆಯನ್ನು. ಅಂದ್ರೆ ಅದನ್ನ ಹಿಟ್ಟು ಫ್ಲೋರ್ ಹಾಕಿ ಅದನ್ನ ನೀರಲ್ಲಿ ಕಲಸಿ ಎಲ್ಲ ಮಾಡ್ತಾರೆ. ಆದ್ರೆ ಅದನ್ನು ಏನು ಕಲ
ಯಾವುದೇ ಆಲ್ಕೋಹಾಲ್ ಬೇಸ್ ಇಲ್ಲ ಇದು.
ಹಾಂ
ಮತ್ತು ಇದರಲ್ಲಿ ಅಷ್ಟೇ, ಯಾವುದು ನಿಮಗೆ ಕೆಮಿಕಲ್ ಬೇಸ್ ಇಲ್ಲ, ಎಲ್ಲ ಬಯೋಟಿಕ್.
ಹಾಂ
ಅಂದರೆ ಎಸ್ ಎಲ್ ಎಸ್ ಆಗಲಿ, ಎಸ್ ಟಿ ಬಿ ಪಿ ಆಗಲಿ, ಅಂಥದ್ದು ಯಾವುದೇ ಆರ್ಟಿಫಿಷಿಯಲ್ ಫೋಮ್ ಬೂಸ್ಟರ್ ಅಂಥದ್ದು ಯಾವುದೇ ಕೆಮಿಕಲ್ ಬೇಸ್ ಯಾವುದಿಲ್ಲ.
ಹಾಂ ಹ್ಞೂ ಹಾಂ ಹಾಂ ಹತ್ತು ರೂಪಾಯಿ ಶುರು ಆಗುತ್ತಲ್ಲ?
ಹತ್ತು ಟೆನ್ ರುಪೀಸಿಂದ ಎಲ್ಲ ಇದೆ. ಎಲ್ಲ ವೆರೈಟಿ ವೆರೈಟಿ ಇದೆ.
ಹ್ಞೂ
ಬೆಂಡೆ, ಪಾಲಕ್, ಹರಿವೆ ಸೊಪ್ಪು, ಕೀರೆ ಸೊಪ್ಪು, ಕ್ಯಾರೆಟ್, ಬೀಟ್ರೂಟ್.
ಇದೆಲ್ಲಿ ಕೊಡಗುದಾ? ಹಾಂ, ಕುಶಾಲನಗರ ಅಲ್ಲ?
ಕೊಡಗು ಜಿಲ್ಲೆ ಕುಶಾಲನಗರ. ಕೊಡಗು ಜಿಲ್ಲೆ ಕುಶಾಲನಗರ ಎಲ್ಲ ಕಡೆ area.
ಹಾಂ. Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಇತ್ತಲ್ಲ ಉಡುಪಿಯ ammanni ramanna Shetty ಸಭಾಭವನದ ಎದುರಿತ್ತು ಕಾಣಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ammanni ramanna Shetty ಸಭಾಭವನದಲ್ಲಿ ಹಲಸು ಮೇಳದ ಬಗ್ಗೆ ಹೆಚ್ಚಿನ ವಿಡಿಯೋ ಹಾಕಿತ್ತು ನಾವು. ಹಲಸು ಹಣ್ಣಿನ ಬಗ್ಗೆ ಮತ್ತು ಹಲಸು ಹಣ್ಣಿನ ಖಾದ್ಯಗಳ ಬಗ್ಗೆ ಮತ್ತು ಬೇರೆ ಬೇರೆ ಹಲಸು ಹಣ್ಣಿನ ಹೋಳಿಗೆ ಇರ್ಬೋದು, ಜಿಲೇಬಿ ಇರ್ಬೋದು, ಮತ್ತು ಬೇರೆ ಬೇರೆ ಆಹಾರ ಪದಾರ್ಥಗಳ ಬಗ್ಗೆ ಮಾಹಿತಿ ಮತ್ತು ವಸ್ತುಗಳ ಬಗ್ಗೆ ಪ್ರದರ್ಶನದ ಬಗ್ಗೆ ಮಾಹಿತಿ ಎಲ್ಲ ಹಾಕಿತ್ತು. ಇವತ್ತಿನ ವಿಡಿಯೋದಲ್ಲಿ ಈ ಹಲಸು ಮೇಳಕ್ಕೆ ಬಂದಂಥ ಮಾರಾಟಗಾರರು ತಮ್ಮ ವಸ್ತುಗಳ ಮತ್ತು ಆಹಾರ ಪದಾರ್ಥಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಕೆ ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣಬೇಡಕ್ಕ, ಲಾಸ್ಟಲ್ಲಿ ಕಾಣಿ. ಹಾಗೆ ಎಲ್ಲರೂ ನೆನ್ಪು ಮಾಡಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಮತ್ತು ಈ ವಿಡಿಯೋ ಆದಷ್ಟು ಎಲ್ಲರೂ ಶೇರ್ ಮಾಡಿ ಅಕ್ಕ. ಹಲಸು ಮೇಳ ಇತ್ತಲ್ಲ ಆಗಸ್ಟ್ ಹದಿನೈದರಿಂದ ಹದಿನೆಂಟರವರೆಗೆ ಇರುತ್ತೆ. ಒಟ್ಟಿಗೆ ಮೂರು ದಿವಸ ಇತ್ತಕ್ಕ, ಶುಕ್ರವಾರ ಮತ್ತು ಶನಿವಾರ ಮತ್ತು ಭಾನುವಾರ. ಎಲ್ಲರೂ ಒಂದ್ಗಳಿಗೆ ಫ್ರೀ ಮಾಡ್ಕೊ ಬನ್ನಿ ಅಕ್ಕ. ಮತ್ತೆ ಬೇರೆ ಬೇರೆ ರೀತಿಯ ಹಲಸಿನ ಪದಾರ್ಥಗಳು ಮತ್ತು ಹಲಸಿನ ಜಿಲೇಬಿ ಮತ್ತು natural ice cream ಮತ್ತು ಬಟ್ಟೆ ಮತ್ತು ಎಲ್ಲ ರೀತಿಯ ಆಯುರ್ವೇದಿಕ್ ಉತ್ಪನ್ನಗಳು ಎಲ್ಲದಿತ್ತು. ಆದಷ್ಟು ಎಲ್ಲ ಬಂದು ಸಪೋರ್ಟ್ ಮಾಡಿ.
ಮೈಸೂರಿನ ಪ್ರಸಿ ಪ್ರಸಿದ್ಧ ಅಂತ C F T R I ಅಂತೇಳಿ ಫುಡ್ ರಿಸರ್ಚ್ ಸೆಂಟರಿಂದ ಬಂದಿರುವಂಥದ್ದು ಐಟಮ್ಸ್ ಆಗಿರುತ್ತೆ. ಇದೊಂದು ಹದಿನಾಲ್ಕು ಜನ ರೈತ ಮಹಿಳೆಯರು ಬಿಳಿಕೆರೆ ಎಂಬ ಒಂದು ಗ್ರಾಮದಿಂದ ಮಾಡಿರುವಂಥ ಒಂದು ಐಟಮ್ ಆಗಿರುತ್ತೆ. ಇವರಿಗೆ ಸಿ ಎಸ್ ಆರ್ ಫಂಡ್ ಮುಖಾಂತರ ಈ ಪ್ರಾಡಕ್ಟ್ಗಳನ್ನ ಮಾಡಲಾಗಿದೆ. ಇದರಲ್ಲಿ ಸ್ಪೆಷಲ್ ಅಂತ ಹೇಳಿದರೆ ಇನ್ಸ್ಟೆಂಟ್ ರಾಗಿ ಮುದ್ದೆ. ಇಲ್ಲಿ ಇವರಿಗೆ ರಾಗಿ ಮುದ್ದೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳೋರಿಗೆ, ಅಂದರೆ ಟ್ರೆಡಿಷನಲ್ ಆಗಿ ಮಾಡ್ತಾರೆ ರಾಗಿ ಮುದ್ದೆಯನ್ನು. ಅಂದರೆ ಅದನ್ನು ಹಿಟ್ಟು ಫ್ಲೋರ್ ಹಾಕಿ ಅದನ್ನು ನೀರಲ್ಲಿ ಕಲಸಿ ಎಲ್ಲ ಮಾಡ್ತಾರೆ. ಆದರೆ ಅದನ್ನು ಏನು ಕಲಸದೆ ಡೈರೆಕ್ಟಾಗಿ ಚಪಾತಿ ಹಿಟ್ಟು ಕಲಿಸುವ ಥರ ಕಲಸಿ ಅದನ್ನು ಉಂಡೆ ಕಟ್ಟಿ ಇಡ್ಲಿ ಕುಕ್ಕರ್ ಅಥವಾ ಸ್ಟೀಮರಲ್ಲಿ ಇಟ್ಟರೆ ಐದು ನಿಮಿಷಕ್ಕೆ ರಾಗಿ ಮುದ್ದೆ ರೆಡಿ ಆಗ್ತದೆ.
ಹಾಂ ಸರಿ, ಪರ್ಫೆಕ್ಟ್ ಆಗುತ್ತದೆ.
ಹೌದು, ನಿಮಗೆ ಮಾಮೂಲಿ ರಾಗಿ ಮುದ್ದೆ ಹೇಗಿರ್ತದೆ ಹಾಗೆ ಇದು ರಾಗಿ ಮುದ್ದೆಯನ್ನು ಐದು ನಿಮಿಷದಲ್ಲಿ ಯಾವುದೇ ಅಂಟಿಲ್ಲದೆ ಮತ್ತು ಯಾವುದೇ ವೇಸ್ಟೇಜ್ ಇಲ್ಲದೆ ಐದು ನಿಮಿಷಕ್ಕೆ ರಾಗಿ ಮುದ್ದೆಯನ್ನು ಮಾಡ್ಬೋದು.
ಹಾಂ ಹಾಂ ಎಷ್ಟು ಪ್ರೈಸ್ ಎಷ್ಟು?
ಇದಕ್ಕೆ ಖಾಲಿ ನೂರು ರೂಪಾಯಿ ಇದೆ.
ಹಾಂ, ನೂರು ರೂಪಾಯಾ?
ಈಗ ಮಾರ್ಕೆಟಿಂಗೋಸ್ಕರ ಮಾಡ್ತಾ ಇರೋದು. ಇದು ನೂರ ಐವತ್ತು ರೂಪಾಯಿಗೆ ಹೊರಗಡೆ ಸಿಗ್ತಾ ಇದೆ. ಆಲ್ರೆಡಿ ಅಮೆಝಾನ್ ಫ್ಲಿಪ್ಕಾರ್ಟ್ಗಳಲ್ಲೆಲ್ಲ ಸಿಗ್ತಾ ಇದೆ. ಮೈಸೂರು ಬ್ಯಾಂಗ್ಳೂರಲ್ಲೆಲ್ಲ ಆಲ್ರೆಡಿ ಮಾರಾಟ ಆಗ್ತಾ ಇದೆ. ಬಟ್ ಇದು ಈ ಸತಿ ಉಡುಪಿಗೆ ಒಂದು ಫಸ್ಟ್ ಟೈಮ್ ಇದನ್ನು ಇನ್ಸ್ಟಿಟ್ಯೂಟ್ ಮಾಡ್ತಾರೆ.
ಅಲ್ಲ, ಇದು ಎಷ್ಟು ಮುದ್ದೆ ಆಗುತ್ತೆ ಇದರ ಒಂದು ಪ್ಯಾಕ ಪ್ಯಾಕಲ್ಲಿ?
ಇದರಲ್ಲಿ ಒಂದು ಪ್ಯಾಕೆಟಲ್ಲಿ ಒಂಬತ್ತು ಮುದ್ದೆ ಮಾಡ್ಬೋದು, ಒಂಬತ್ತು ಮುದ್ದೆ ಮಾಡ್ಬೋದು.
ಒಂಬತ್ತಾಗುತ್ತಾ? ಹ್ಞೂ.
ಅದೇ ರೀತಿ ರಾಗಿ ಮಾಲ್ಟ್, ರಾಗಿನ ಮೊಳಕೆ ಬರಿಸಿ ಅದರಿಂದ ಯಾವುದೇ ಕಲರ್ಸ್ ಪ್ರಿಸರ್ವೇಟಿವ್ಸ್ ಇಲ್ಲದೆ ಮಾಡುವಂಥದ್ದು.
ಹ್ಞೂ
ರಾಗಿ ಮಾಲ್ಟ್ ಅಂತ ಹೇಳಿದ್ರೆ ಮೊದಲು ಕಲರ್ ಅದು ಇದು ಹಾಕ್ತಾ ಇದ್ರು, ಆದರೆ ಇದರಲ್ಲಿ ಯಾವುದೇ ರೀತಿ ಕಲರ್ಸ್ ಬರಲ್ಲ. ಫಸ್ಟ್ ರಾಗಿಯನ್ನು ಮೊಳಕೆ ಬರಿಸ್ತೇವೆ, ಅದರಿಂದ ಫಸ್ಟ್ ಕ್ವಾಲಿಟಿ ಪೌಡ್ರ್ ತೆಗಿತೇವೆ. ಪೌಡ್ರ್ ಅಂತ ಹೇಳಿದ್ರೆ ಅದರಿಂದ ಒಂದು ಕೆ ಜಿ ಮೊಳೆ ರಾಗಿಗೆ ನಿಮಗೆ ರಾಗಿ ಫ್ಲೋರ್ ಮಾಡಿದಾಗ ನಮಗೆ ಸಿಗೋದು ಖಾಲಿ ನಾನ್ನೂರು ಗ್ರಾಮ್ ಮಾತ್ರ ಮಾಲ್ಟ್ ಪೌಡ್ರ್ ಸಿಗುತ್ತೆ. ಉತ್ತಮವಾದ, ಅದರಲ್ಲಿ ಯಾವುದೇ ಕಲರ್ಸ್ ಪ್ರಿಸರ್ವೇಟಿವ್ ಇಲ್ಲದಂಥ ಒಂದು ಉತ್ತಮ ಆರೋಗ್ಯಕ್ಕೆ ಉತ್ತಮವಾದಂಥ ಒಂದು ಮಾಲ್ಟ್ ಪೌಡ್ರ್ ಇದರಲ್ಲಿ ಸಿಗುತ್ತೆ.
ಎಷ್ಟು ಪ್ರೈಸ್ ಎಷ್ಟಿದೆ?
ಇದಕ್ಕೆ ನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದೇವೆ.
ನೂರೈವತ್ತು ರೂಪಾಯಿಯಾ?
ಹೊರಗಡೆ ಇನ್ನೂರ ಐವತ್ತು ರೂಪಾಯಿ ತನಕ ಇದೆ.
ಹ್ಞೂ ಇದು ಆನ್ಲೈನ್ ಡೆಲಿವರಿ ಇತ್ತಾ?
ನಾವು ಖಾಲಿ ನೂರ ಐವತ್ತಕ್ಕೆ ಇಲ್ಲಿ. ಹೌದು, ಆನ್ಲೈನ್ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲಿ ಸಿಗ್ತದೆ.
ಹಾಂ, ಸಿಗುತ್ತಾ?
ನಮ್ಮದು ಬ್ಯಾನರ್ಸ್ ಹಾಕಿದ್ದೇವೆ.
ಹ್ಞೂ
ಮ ಅದೇ ರೀತಿ ಮೊಳಕೆ ರಾಗಿ ಸಹ ಇದೆ.
ಹ್ಞೂ ಹ್ಞೂ
ದೋಸೆ ಏನಾದರೂ ಮಾಡೋದಿದ್ರೆ ಯೂಸ್ ಮಾಡ್ಬೋದು.
ಹಾಂ, ರಾಗಿ ಎಲ್ಲ.
ಮೊಳಕೆ ರಾಗಿ ಫ್ಲೋರ್ ಇದೆ, ರಾಗಿ ಇದೆ.
ಹ್ಞೂ
ಇನ್ನೊಂದು ವಿಶೇಷ ಅಂತ ಏನಂತ ಹೇಳಿದ್ರೆ, ರಾಗಿಯನ್ನು ಕಲ್ಲು, ಬೀಸೋ ಕಲ್ಲು, ಹಳೆಯ ಟ್ರೆಡಿಷನಲ್ ಇದರಲ್ಲಿ ಬರ್ತದಲ್ಲ, ಆ ರೀತಿ ಕಲ್ಲಿನ ಇದರಿಂದ ಮುಖಾಂತರ ಬೀಸೋ ಕಲ್ಲಿಂದ ಗುಜರಾತ್ ಮಾಡೆಲ್ ಅಲ್ಲಿ ಮಾಡಿರುವಂತ ಒಂದು.
ಹಾಂ, ಓ, ಬೀಸೋ ಮಿಷಿನಲ್ಲಿ ಮಾಡಿದೆ, ಬೀಸೋ ಕಲ್ಲಲ್ಲಿ.
ಹೌದು, ಬೀಸೋ ಕಲ್ಲು ಮಿಷಿನರಿ ಇದೆ.
ಹಾಂ ಹಾಂ
ಅದರಿಂದ ಒಂದು ಬಿಳಿಕೆರೆ ಎಂಬ ಗ್ರಾಮದಲ್ಲಿ ಫ್ಯಾಕ್ಟ್ರಿ ಮಾಡಿದ್ದೇವೆ, ಒಂದು ಹದಿನಾಲ್ಕು ಜನ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಐದು ರೀತಿ ಬಿಸ್ಕೆಟ್ಸ್ ಇದೆ, ರಾಗಿ ಮತ್ತು ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡಿದಂತ.
ಇದು ರಾಗಿ ಬಿಸ್ಕೆಟಾ? ಹೌದಾ?
ಹೌದು, ಐದು ರೀತಿ ರಾಗಿ ಬಿಸ್ಕೆಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಚಾಕ್ಲೇಟ್ ಫ್ಲೇವರ್ ಇದೆ, ಆರ್ಗ್ಯಾನಿಕ್ ಬೆಲ್ಲದ ಬಿಸ್ಕೆಟ್ಸ್ ಇದೆ, ಮತ್ತೆ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ಇದೆ, ರಾಗಿ ಮತ್ತು ಡ್ರೈ ಫ್ರೂಟ್ಸ್ ಬೆಲ್ಲ ಹಾಕಿ ಮಾಡಿರುವಂತದ್ದು.
ಹ್ಞೂ
ಮತ್ತೆ ಖಾರದ ಬಿಸ್ಕೆಟ್ ಇದೆ, ಅದರಲ್ಲೇ ಇಲ್ಲಿದೆ ಖಾರ ಖಾರದ ಬಿಸ್ಕೆಟ್ ಇದೆ, ಮತ್ತೆ ಕೋಕೋನಟ್ ಬಿಸ್ಕೆಟ್ ಇದೆ.
ಹ್ಞೂ ಹ್ಞೂ ಖಾರ ಬಿಸ್ಕೆಟಾ? ಹ್ಞೂ
ಆಲ್ರೆಡಿ ಇದು ಜರ್ಮನ್ ತನಕ ಇದು ಎಕ್ಸ್ಪೋರ್ಟ್ ಆಗ್ತಾ ಉಂಟು.
ಎಷ್ಟು ಪ್ರೈಸ್ ಎಷ್ಟು ಬಿಸ್ಕೆಟಿಗೆಲ್ಲ?
ಬಿಸ್ಕೆಟ್ಗೆ ಎಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಅರವತ್ತು ಮತ್ತು ಎಪ್ಪತ್ತೈದು ರೂಪಾಯಿ ತನಕ ಉಂಟು.
ಹಾಂ, ಅದೇ ಎಷ್ಟು ಎಷ್ಟು ಗ್ರಾಮ್ ಬರುತ್ತೆ?
ಒಂದು ನೂರ ಎಪ್ಪತ್ತೈದು ಗ್ರಾಮ್ ಬರ್ತದೆ.
ನೂರ ಇಪ್ಪತ್ತೈದು.
ಅಂದ್ರೆ ಹತ್ತು ಬಿಸ್ಕೆಟ್ ಇರ್ತದೆ, ನೂರ ಎಪ್ಪತ್ತೈದು ಗ್ರಾಮ್ ಇರ್ತದೆ ಸರ್.
ಹಾಂ
ಮತ್ತೆ ಇದು ಮಕ್ಕಳಿಗೆ ಕೊಡುವಂಥದ್ದು. ನೀವು ಟ್ರೆಡಿಷನಲ್ ಆಗಿ ರಾಗಿ ಮಣ್ಣಿ ಅಂತ ಕೊಡ್ತೀರಿ, ಅದನ್ನು ಸೈಂಟಿಸ್ಟ್ಗಳು ಇದು ಮಾಡಿ ರಿಸರ್ಚ್ ಮಾಡಿ ರಾಗಿಯನ್ನು ಮೊಳಕೆ ಬರಿಸಿ ಅದರಲ್ಲಿ ಮಗುಗೆ ಆರು ತಿಂಗಳ ಮಗುವಿಂದ ಹಿಡಿದು ಒಂದು ವರ್ಷದ ಮಗು ತನಕ ಯಾವ ಪೌಷ್ಟಿಕಾಂಶ ಕೊಡಬೇಕು ಅಂತ ಹೇಳೋದನ್ನು ಶಿಶು ಪೋಷಣ್ ಒನ್ ಇಂದ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಲ್ಯಾಬ್ ಟೆಸ್ಟ್ ಆಗಿರ್ತದೆ, ಮತ್ತೆ I S I ಇದಾಗಿರ್ತದೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಕನ್ಫರ್ಮ್ ಆಗಿರ್ತದೆ ಈ ಪ್ರಾಜೆಕ್ಟ್.
ಹಾಂ, ಇದಾಗಿದೆ ಅಲ್ಲ.
ಇದು C F T R I ಅಂತೇಳಿ ಮೈಸೂರಿನ ಪ್ರಸಿದ್ಧ ಆದಂಥ ಒಂದು research centre C F T R I.
ಹಾಂ ಹ್ಞೂ ಹ್ಞೂ
ನೀವು ಇದರಲ್ಲಿ ಸರ್ಚ್ ಮಾಡಿದಾಗ ನಿಮ್ಗೆ ಗೊತ್ತಾಗ್ತದೆ.
ಹ್ಞೂ
ಮತ್ತೆ ಇದು ಎರಡು ವರ್ಷದಿಂದ ಒಂದು ವರ್ಷದಿಂದ ಮೂರು ವರ್ಷದ ಮಗುಗೆ ಈ ಶಿಶು ಪೋಷಣ್ ಟು ಇದನ್ನು ಕೊಡ್ಬೋದು.
ಹ್ಞೂ
ನಾವು ರಾಗಿ ಮಣ್ಣಿ ಅಂತ ಹೇಳ್ತೇವೆ, ಅದನ್ನು ಆಲ್ರೆಡಿ ರೆಡಿಯಾಗಿ ಕೊಡುವಂಥದ್ದು.
ಹಾಂ, ಈ ಚಿಕ್ಕ ಮಕ್ಕಳಿಗೆ ಹೆಲ್ತಿ ಎಲ್ಲ ಒಳ್ಳೆ ಆಗುತ್ತಲ್ಲ?
ತುಂಬಾ ಹೆಲ್ತಿಗೆ ಒಳ್ಳೇದು, ಪೌಷ್ಟಿಕಾಂಶ.
ಹಾಂ, ಒಳ್ಳೆ ಆಗುತ್ತಲ್ಲ. ಹಾಂ ಹಾಂ ಹಾಂ, ಸರಿ ಸರಿ.
ಮತ್ತೆ ಇದು ಇನ್ಸ್ಟೆಂಟ್ ರಾಗಿ ಮುದ್ದೆ ನಿಮಗೆ ಹೇಳಿದ್ನಲ್ಲ ಅದು. ಮತ್ತು ರಾಗಿ ಹುರಿ ಹಿಟ್ಟು ಅಂತೇಳಿ, ಇದು ರಾಗಿಯನ್ನು ಪಾಪ್ ಮಾಡಿ, ಅಂದ್ರೆ ಅದನ್ನು ಹುರಿದು ಹುರಿಯುವಾಗ ಅದು ಪಾಪ್ ಆಗ್ತದೆ, ಅದರಿಂದ ಮಾಡಿದಂತ ಇದಿರ್ತದೆ.
ಹ್ಞೂ ಹ್ಞೂ ಹುರಿದು ಹುರಿದು. ಹ್ಞೂ ಹಾಂ ಹ್ಞೂ
ರಾಗಿಯಲ್ಲಿರುವ ಪೂರ್ತಿ ಸತ್ವು ಇದರಲ್ಲಿ ಸಿಗ್ತದೆ. ಮಕ್ಕಳಿಗೆ ಲಡ್ಡು ಮತ್ತೆ ಮಜ್ಜಿಗೆಗೆ ಈ ತರ ಈ ತರ ಅಂಬಲಿ ಗಂಜಿ ಈ ತರದಕ್ಕೆಲ್ಲ ತುಂಬಾ ಏಜ್ಡ್ ಪರ್ಸನ್ಗೆ ಕೊಟ್ಟರೆ ತುಂಬಾ ಉತ್ತಮವಾದ.
ಎಷ್ಟು ಪ್ರೈಸ್ ಎಷ್ಟು ಅದು?
ಇದು ನೂರ ಐವತ್ತು ರೂಪಾಯಿ.
ನೂರೈವತ್ತು ರೂಪಾಯಿ ಅಲ್ಲ? ಹ್ಞೂ ನಾನು ಎಲ್ಲಿತ್ತಲ್ಲ ಎಲ್ಲ ರೀತಿಯ ಹಲಸಿನ ಆಹಾರ ಪದಾರ್ಥಗಳು ಕಣೆ, ಹಲಸಿನ ಚಿಪ್ಸ್ ಅಂಬ್ರು ಮತ್ತು ಬೇರೆ ಬೇರೆ ರೀತಿಯ ಹಲಸಿನ ಐಟಮ್ಸ್ ಎಲ್ಲ ಇತ್ತು ಮಾತ್ರ ಕಣೆ. ಎಲ್ಲ ರೀತಿಯ ಹಲಸಿನ ಪದಾರ್ಥ ಇತ್ತು ಕಣೆ. ಹಲಸಿನ ಹಪ್ಪಳ, ಹಲಸಿನ ಜಿಲೇಬಿ ಇತ್ತು ಮತ್ತು ಆ ಕಡೆ ಎಲ್ಲ ಇದೆಲ್ಲ ಹಲಸಿನ ಉಪ್ಪಿನಕಾಯಿ ಮತ್ತು ಹಲಸಿಂದ ಕಾಣಿ ಇಲ್ಲಿ ಇತ್ತಲ್ಲ ಎಲ್ಲ ರೀತಿಯ ತರಕಾರಿ ಬೀಜ ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಬೀಜ ಎಲ್ಲ ಇತ್ತು. ಈ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಂಬ್ರೆ. ಬನ್ನಿ ಅವ್ರನ್ನ ಈಗ ಮಾತಾಡ್ಸೋಣ ನಾವೀಗ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಬ ನಾವೀಗ. ಇದು ಫುಲ್ ಹೂವಿನ ಬೀಜ ಅಲ್ಲ ಎಲ್ಲ?
ಹೂವಿನ ಬೀಜ, ತರಕಾರಿ ಬೀಜ, ಹೂವಿನ ಗೆಡ್ಡೆಗಳು, ತರಕಾರಿ ಬೀಜ ಅದು ತುಂಬ ಇದೆ.
ಹಾಂ, ತರಕಾರಿ ಬೀಜ ಆಯ್ತಾ? ಹಾಂ, ಹೌದಾ?
ಬೆಂಡೆ ಇದೆ, ಪಾಲಕ್ ಇದೆ, ಹರಿವೆ
ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ?
ಟೆನ್ ರುಪೀಸಿಂದ ಸ್ಟಾರ್ಟ್ ಇದೆ.
ಹತ್ತು ರೂಪಾಯಿ ಶುರು ಆಗುತ್ತಲ್ಲ?
ಹತ್ತು ಟೆನ್ ರುಪೀಸಿಂದ ಎಲ್ಲ ಇದೆ. ಎಲ್ಲ ವೆರೈಟಿ ವೆರೈಟಿ ಇದೆ.
ಹ್ಞೂ.
ಬೆಂಡೆ, ಪಾಲಕ್, ಹರಿವೆ ಸೊಪ್ಪು, ಕೀರೆ ಸೊಪ್ಪು, ಕ್ಯಾರೆಟ್, ಬೀಟ್ರೋಟ್.
ಇದೆಲ್ಲಿ ಕೊಡಗುದಾ? ಹಾಂ, ಕುಶಾಲನಗರ ಅಲ್ಲ?
ಕೊಡಗು ಜಿಲ್ಲೆ ಕುಶಾಲನಗರ.
ಹಾಂ
ಕೋಟಲ್ಲಿ, ನೆಲದಲ್ಲಿ, ಚಟ್ನಿ ಎಲ್ಲ ಕಡೆ ಬೆಳೀತದೆ. ಎಲ್ಲ ತುಂಬ ಒನ್ ಫಿಫ್ಟಿ ಸಬ್ಬಸಿಗೆ ಇದೆ, ಬ್ರಿಂಜಾಲ್ ಇದೆ, ನವಿಲು ಕೋಸು ಇದೆ, ಕ್ಯಾಪ್ಸಿಕಮ್ ಇದೆ, ಮತ್ತು ಬದನೆ ಇದೆ, ಬ್ರೋಕೊಲಿ ಇದೆ, ಟೊಮೊಟೊ ಇದೆ, ಅಲಸಂಡೆ, ಸೋರೆಕಾಯಿ, ತುಂಬ ಗೆಡ್ಡೆ ವೆರೈಟಿ ವೆರೈಟಿ, ತುಂಬ ತುಂಬ ವೆರೈಟಿ ಇದೆ ಸರ್.
ಹಾಂ ಹ್ಞೂ. ಎಲ್ಲ ವೆರೈಟಿ ಇದೆಯಲ್ಲ? ಕಾಣಿ ಎಲ್ಲಿ ಕಾಣಿಸುತ್ತಾರೆ ಇದೆಲ್ಲ ಮಸಾಜ್ ಪ್ರಾಡಕ್ಟ್ ಇದೀಗ ನೂರೈವತ್ತು, ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಆತಂಬ್ರೆ. ಕಾಣಿ ಇದೆಲ್ಲ ಬಟ್ಟೆ ಮತ್ತು ಬೇರೆ ಬೇರೆ ಬ್ಯಾಗ್ಸ್ ಎಲ್ಲ ಐತಿ ಅಲ್ಲಿ. ಕಾಣಿ ಇದು ಮಸಾಜ್ ಥೆರಪಿ ಅಂಬ್ರೆ. ಕಾಣಿ ಇಲ್ಲೊಬ್ರು ಮಸಾಜ್ ಥೆರಪಿ ಮಾಡ್ತಿದ್ರು ಕಾಣಿ ಇಲ್ಲಿಗ ಮಿಷಿನ್ ಅಲ್ಲಿ ಮಾಡುವಂಥದ್ದು. ಡಾಕ್ಟರ್ ಕೇರ್ ಮಸಾಜ್ ಥೆರಪಿ ಅಂಬ್ರು. ಕಾಣಿ ಇಲ್ಲ ಮಾಡ್ಸ್ಕೊಂತಿದ್ರು ಕಾಣಿ. ಈ ಕಾಲು ಮತ್ತೆ ಹೆಡ್ ಮಸಾಜ್ ಎಲ್ಲ ಮಾಡ್ತಾರೆ ಇದ್ರಲ್ಲಿ ಮಿಷಿನ್ ಎಲ್ಲ.
ನೆಟ್ ಸೆವೆನ್ ಸ್ಪೀಡ್ ಉಂಟು, ಲೋ ಸ್ಪೀಡ್ ಉಂಟು.
ಆಫ್ಟರ್ ವರ್ಕ್ ವಾಕ್ ಮಾಡಿ ಆ ಟೈಮಲ್ಲಿ ಫುಲ್ ರಿಲ್ಯಾಕ್ಸ್ ಆವು. ಈ ಲೆಗ್ ಉಂಟಲ್ಲ, ಫುಲ್ ರಿಲ್ಯಾಕ್ಸ್.
ಲೇಡೀಸ್ ದಾಂಡ ಒಂಚೂರು ಶಾಲ್ ಪಾಡೋಡು ಖರ್ಚಿಪ್ ದಾದೆಲ್ಲ ಉಂಡ ಅತ್ತು ಲೇಡೀಸ್ ದ ಕುಶಾಲ್ ಉಂಡತೆ ಅವು ತಿಕ್ಕಲ್ ಉಂಡ ಐಕ್ ಶಾಲ್ ಪಾಡ್ನ ಈ ಜನ ಟವಲ್ ಪಾಡ್ನ ಮುಖ ನಿಕ್ಲ ಎಲ್ಲ ಜೋಕ್.
ಕಾಣಿ ಇಲ್ಲಿ ತರ ಬೇರೆ ಬೇರೆ ರೀತಿಯ ಬಟ್ಟೆ ಮತ್ತೆ ಡ್ರೆಸ್ಗಳು ಮತ್ತೆ ಜ್ಯುವೆಲರಿ ಐಟಮ್ಸ್ ಎಲ್ಲ ಇತ್ತು. ತುಂಬಾ ಐಟಮ್ಸ್ ಎಲ್ಲ ಬಂದಿತ್ತು ಮತ್ತೆ ಜ್ಯುವೆಲರಿ ಐಟಮ್ಸ್ ಮತ್ತೆ ಬೇರೆ ಬೇರೆ ರೀತಿಯ ಬಟ್ಟೆ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿಯ ಹೂವಿನ ಬೀಜ ಮತ್ತೆ ತರಕಾರಿ ಬೀಜ ಎಲ್ಲ ತಗೊಂತಿದ್ರು ಕಾಣಿ. ಎಲ್ಲ ಕಡೆ ಇತ್ತು ಹೂವಿನ ಬೀಜ, ಎಲ್ಲ ರೀತಿಯ ತಿಂಡಿ ಐಟಮ್ಸ್ ಮತ್ತೆ ಬೇರೆ ಬೇರೆ ರೀತಿಯ ಹಲ್ವ ಇತ್ತು ಕಾಣಿ ಇಲ್ಲಿ. ಒಳ್ಳೆ ಬೇರೆ ಬೇರೆ ರೀತಿಯ ಹಲ್ವ ಕಾಣಿ. ಇದೆಲ್ಲ ಫ್ಲೋರ್ ಐಟಮ್ಸ್, ಇದೆಲ್ಲ ಫ್ಲೋರ್ ವಾಷಿಂಗ್ ಐಟಮ್ಸ್ ಕಾಣಿ. ಬನ್ನಿ ಅವ್ರನಿಗೆ ಮಾತಾಡ್ಸುವ.
ಆಗಲಿ ಅಂತ ಕೆಮಿಕಲ್ ಬೇಸ್ ಯಾವುದಿಲ್ಲ.
ಇದು ಎಷ್ಟು ಪ್ರೈಸ್ ಎಷ್ಟು?
ಇದು ನೂರಕ್ಕೆ ಎರಡು ಬರ್ತದೆ.
ನೂರಕ್ಕೆ ಎರಡಾ?
ಹಾಂ, ಅರ್ಧ ಲೀಟ್ರ್ ಫ್ಲೋರ್ ಮತ್ತು ಬಾತ್ರೂಮ್ ವಾಶ್ ಮಾಡುವಂಥದ್ದು.
ಅರ್ಧ ಲೀಟ್ರದ? ಹಾಂ
ಇದು ಗಂಧದ ಮತ್ತು ಲಿಂಬೆ ಮೊದಲು ಬರ್ತದೆ. ಇದು ಪಾತ್ರೆ ತೊಳೆಯುವಂಥದ್ದು.
ಹಾಂ ಹಾಂ. ಎಲ್ಲ ಫ್ಲೋರ್ ಇದಲ್ಲ, ಎಲ್ಲ ಫ್ಲೋರ್ ವಾಶ್ ಅಲ್ಲ ಎಲ್ಲ?
ಎಲ್ಲ ಬಯೋಟಿಕ್. ಹಾಂ, ಫ್ಲೋರ್ ಮತ್ತು ಬಾತ್ರೂಮ್ ಕ್ಲೀನ್ ಮಾಡ್ತದೆ ಇದು.
ಹಾಂ, ಬಾತ್ರೂಮ್ ಕ್ಲೀನರ್ ಅಲ್ಲ.
ಇದು ನಿಮಗೆ ಪಾತ್ರೆ ತೊಳೆಯುವಂಥದ್ದು, ಡಿಶ್ ವಾಶ್.
ಹಾಂ ಹಾಂ ಹಾಂ.
ಇದು ಬಟ್ಟೆ ಒಗೆಯುವಂಥದ್ದು, ಲಿಕ್ವಿಡ್.
ಬಟ್ಟೆ ಒಗೆಯುತ್ತೆ, ಹೌದು. ಹಾಂ, ಲಿಕ್ವಿಡ್ ಇದು.
ಇದೆಲ್ಲ ನಿಮಗೆ ಬಯೋಡಿಗ್ರೇಡಬಲ್, ಅಂದರೆ ಇದರಲ್ಲಿ ನಿಮಗೆ ಫಾಸ್ಫೇಟ್ ಇಲ್ಲ, ಸಲ್ಫೇಟ್ ಕಂಟೆಂಟ್ ಇಲ್ಲ.
ಹಾಂ ಹಾಂ.
ಇದು ನಿಮಗೆ ವಾಷಿಂಗ್ ಮೆಷಿನ್ಗೆ ಆಗ್ತದೆ, ಇಲ್ಲ ಬಕೆಟ್ ವಾಶ್ ಮಾಡ್ತದೆ.
ಬಟ್ಟೆ ವಾಶ್ ಆಗುತ್ತಲ್ಲ?
ಹಾಂ, ಇದರಲ್ಲಿ ನಿಮಗೆ ಅರೋಮಾ ಆಫ್ಟರ್ ವಾಶ್ ನಿಮಗೆ ಬಟ್ಟೆಯಲ್ಲಿ ಉಳಿತದೆ.
ಹಾಂ ಹಾಂ ಹಾಂ
ಸೊ ಯಾವುದೇ ಆಲ್ಕೋಹಾಲ್ ಬೇಸ್ ಇಲ್ಲ ಇದು. ಮತ್ತು ಇದರಲ್ಲಿ ಅಷ್ಟೇ, ಯಾವುದು ನಿಮಗೆ ಕೆಮಿಕಲ್ ಬೇಸ್ ಇಲ್ಲ, ಎಲ್ಲ ಬಯೋಟಿಕ್.
ಹಾಂ
ಅಂದರೆ ಎಸ್ ಎಲ್ ಎಸ್ ಆಗಲಿ, ಎಸ್ ಟಿ ಪಿ ಪಿ ಆಗಲಿ, ಅಂಥದ್ದು ಯಾವುದೇ ಆರ್ಟಿಫಿಷಿಯಲ್ ಫೋಮ್ ಬೂಸ್ಟರ್ ಅಂಥದ್ದು ಯಾವುದೇ ಕೆಮಿಕಲ್ ಬೇಸ್ ಯಾವುದಿಲ್ಲ.
ಹಾಂ. ಹ್ಞೂ. ಹಾಂ ಹಾಂ. ಸರಿ. ಇವ್ರು ಇತ್ತಲ್ಲ ಹುಬ್ಬಳ್ಳಿಯಿಂದ ತರಕಾರಿ ಬೀಜ ಮತ್ತೆ ಹೂವಿನ ಬೀಜ ಎಲ್ಲ ತಗೊಂಡ್ಬಂದಿದ್ದಾರೆ. ಬನ್ನಿ ಇವ್ರನಿಗೆ ಮಾತಾಡ್ಸೋಣ ನಾವೀಗ.
ಮಾಲಕರು ರೀ. ಎಲ್ಲ ಥರದ ಜವಾರಿ ತರಕಾರಿ ಬೀಜಗಳು ಎಲ್ಲ ನಾವು ಬೆಳೆದು ನಾವು ಇವನ್ನೆಲ್ಲ ಮಾರ್ಕೆಟಿಗೆ ಡೀಲರ್ಗೆ ಹೋಗಿ ನಾವು ಸಪ್ಲೈ ಮಾಡ್ತಾ ಇದ್ದೇವೆ ರೀ.
ನೀವು ಮಾಡೋದಲ್ಲ?
ಮನೆಯಲ್ಲೇ ನಾವು ರೈತರು ನಾವು ಅದೇವ್ರಿ. ಪ್ಯಾಕಿಂಗು ನಾವು ಮಾಡ್ತಾರೆ ಅವನ್ನ ಕ್ಲೀನ್ ಮಾಡಿ ಜರ್ಮಿನೇಷನ್ ಟೆಸ್ಟ್ ಮಾಡಿ ಪ್ಯಾಕಿಂಗ್ ಮಾಡಿ ಡೀಲರ್ ಡೀಲರ್ಗಳು ಸಪ್ಲೈ ಮಾಡ್ತಾರೆ. ಇವರೆಲ್ಲ ಇವ್ರ ಕಡೆ ಎಲ್ಲ ನಮ್ಮ ಫೋನ್ ನಂಬರ್ ಇರ್ತಾವೆ, ಅವ್ರು ನಮ್ಗೆ ಫೋನ್ ಮಾಡ್ತಾವೆ, ಬನ್ನಿ ನೀವು ನಮ್ಮಲ್ಲಿ ಹಿಂಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ ಬನ್ನಿ ಅಂತ ನಮ್ಮನ್ನು ಕರೆಸ್ತಾ ಇದ್ದಾರೆ.
ಹಾಂ,
ನಾವು ಅಡ್ವಾನ್ಸ್ ಸ್ಟಾಲ್ ಬುಕ್ ಮಾಡಿ ಬಂದು ಇಲ್ಲಿನೂ ವ್ಯಾಪಾರ ಮಾಡ್ತಾವೆ ರೀ.
ಎಷ್ಟು ಹತ್ತು ರೂಪಾಯಿ ಶುರು ಶುರು ಆಗುತ್ತಾ ಬೀಜಕ್ಕೆ?
ಯಾವ ಸರ?
ಎಷ್ಟು ರೂಪಾಯಿ ಶುರು ಶುರು ಆಗುತ್ತಾ ಬೀಜ?
Twenty rupees packet sir, packet twenty rupees.
packet ಅಲ್ಲ?
ಹಾಂ, ಪ್ಯಾಕೆಟ್ ಎಲ್ಲ ಹಾಂ ಟ್ವೆಂಟಿ ರುಪೀಸ್ ಪ್ಯಾಕೆಟ್ ಎಲ್ಲ ರೀ.
ಎಷ್ಟು ಟ್ವೆಂಟಿ ರುಪೀಸಾ? ಎಷ್ಟು ಇದೆ? ಹೌದಾ? ಎಲ್ಲ ಅಲ್ಲ, ಎಲ್ಲ ಗಿಡ ಇತ್ತು ಫುಲ್ ಬೀಜ ಎಲ್ಲ ಇದೆಯಲ್ಲ?
ಎಲ್ಲ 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 ಸಿಗ್ತಾವೆ ರೀ, ಎಲ್ಲ ಇದೆ ಅಲ್ಲ ಸರ್, ಇಲ್ಲೇ ನಿಮ್ಮ ಮುಂದೆ ಇದೆ ಅಲ್ಲ.
ತರಕಾರಿ ಬೀಜ ಮತ್ತು ಬೇರೆ flower ಹೂವಿದಲ್ಲ?
ತರಕಾರಿ flower flower seeds ಅದು ಫ್ಲವರ್ ಹಾಂ ಹಾಂ ರೀ. ಹ್ಞೂ.
ಸ್ವಾತಂತ್ರ್ಯೋತ್ಸವದ ಶುಭಾಶಯದೊಂದಿಗೆ ಈ ದಿನ ಮೂರು ದಿನಗಳ ಕಾಲ ಶುಕ್ರವಾರ ಶನಿವಾರ ಹಲಸು ಮೇಳ. ನಾವು ಈ ಹಲಸು ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ನಮ್ಮದು ಪಾಂಚಜನ್ಯ ಹೋಮ್ ಪ್ರಾಡಕ್ಟ್ ಕೋಟ. ನಮ್ಮಲ್ಲಿ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ ನಿಮಗೆ ಸಿಗ್ತದೆ. ವಿಶೇಷವಾಗಿ ಸ್ಪೆಷಲ್ ರಸಂ ಪೌಡರು, ಸಾಂಬಾರ್ ಪೌಡರು, ಆಮೇಲೆ ಒಳ್ಳೆಯ ತೆಂಗಿನೆಣ್ಣೆಯಲ್ಲೇ ಮಾಡಿದಂತಹ ಚಿಪ್ಸು ಸ್ಪೆಷಲ್ ಆಗಿ, ಅದ್ರ ಜೊತೆಗೆ ಆರ್ಗ್ಯಾನಿಕ್ ಇಂಗು ಸಿಗ್ತದೆ. ಮೈದಾ ಮಿಕ್ಸ್ ಮಾಡದೇ ಇರುವಂಥದ್ದು ಒಳ್ಳೆ ಆರ್ಗ್ಯಾನಿಕ್ ಇಂಗು ಸಿಗ್ತದೆ. ಇದು ಅಂಗಡಿಯಲ್ಲಿಯೂ ಸಹ ಸಿಗ್ತದೆ. ವಿಶೇಷ ಏನಂತ ಹೇಳಿದ್ರೆ ಇಷ್ಟು ಚಿಕ್ಕದಾದಂಥ ಇಂಗನ್ನು ನೀವು ಬಹಳಷ್ಟು ಐಟಮ್ಗಳನ್ನು ಮಾಡಲಿಕ್ಕೆ ಉಪಯೋಗ ಮಾಡಬಹುದು. ಆಮೇಲೆ ನಮ್ಮಲ್ಲಿ ವಿಶೇಷವಾಗಿ ಅಪ್ಪೆಮಿಡಿ ಉಪ್ಪಿನಕಾಯಿಗಳು ಸಿಗ್ತವೆ. ಇದು ನಮ್ಮ ಅಪ್ಪೆಮಿಡಿ ಉಪ್ಪಿನಕಾಯಿ ವಿಶೇಷವಾಗಿದೆ. ಈ ಉಪ್ಪಿನಕಾಯಿ ಆರ್ಗ್ಯಾನಿಕ್ ಆಗಿ ಇದಕ್ಕೆ ಮುನ್ನೂರು ರೂಪಾಯಿ ಬೀಳ್ತದೆ.
ಎಷ್ಟು ಪ್ರೈಸ್ ಎಷ್ಟು ಅದು? ಎಷ್ಟು ಗ್ರಾಮ್ ಅದು?
ಅದು ಅರ್ಧ ಕೆ ಜಿ, ಹಾಂ, ಫೈವ್ ಹಂಡ್ರೆಡ್ ಗ್ರಾಮಿಗೆ ಮುನ್ನೂರು ರೂಪಾಯಿ ಬೀಳ್ತದೆ.
ಅರ್ಧ ಕೆ ಜಿ ಅಲ್ಲ?
ಮನೆಯ ಆಕಳಿನ ತುಪ್ಪ ಸಹ ಇದೆ. ಎಲ್ಲ ವೆರೈಟಿಗಳಿದೆ. ಪುಲಾವ್ ಪೌಡರ್ ಇದೆ. ಸ್ಪೆಷಲ್ ಆಗಿ ನಮ್ಮ ರಸಂ ಪೌಡರ್ ನಿಮಗೆ ಕೈಗೆಟುಕುವ ರೇಟಲ್ಲಿ ಸಿಗ್ತದೆ ಇದು. ಮತ್ತೆ ಆರ್ಗ್ಯಾನಿಕ್ ಹೇಳಿದ್ರೆ ನಮ್ಮಲ್ಲಿ ವಿಶೇಷತೆ ಏನು ಹೇಳಿದ್ರೆ ಇವತ್ತು ಮಾರ್ಕೆಟಲ್ಲಿ ಅಗದಿ ಬೆಲೆದು ಸಹ ನಿಮಗೆ ಸಿಗ್ತದೆ. ಆದರೆ ನಾವು ಒಳ್ಳೆಯ ಕ್ವಾಲಿಟಿಯನ್ನು ನಿಮಗೆ ಕೊಟ್ಟು ಕೈಗೆಟುಕುವ ರೇಟಲ್ಲಿ ಕೊಡ್ತೇವೆ. ಇದು ಪಾಂಚಜನ್ಯ ಹೋಮ್ ಪ್ರಾಡಕ್ಟ್ಸಿನ ಮೂಲ ಪ್ರಾಡಕ್ಟ್ ರಸಂ ಪೌಡರ್.
ಅದು ಎಷ್ಟು ಪ್ರೈಸ್ ಎಷ್ಟು ಅದು?
ಇದು ಕಾಲು ಕೆ ಜಿಗೆ ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿ.
ಎಲ್ಲ ಪ್ರಾಡಕ್ಟ್ಗಳನ್ನು ಸಾರ್ವಜನಿಕರು ಬಂದು ಖರೀದಿಸಿ ನಮಗೆ ಸಪೋರ್ಟನ್ನು ಮಾಡಬೇಕು, ಸಹಕಾರವನ್ನು ಕೊಡಬೇಕು. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾಡಿದಂತಹ ಈ ಹಲಸು ಮೇಳ ನಮಗೆ ಯಶಸ್ಸಾಗಲಿಕ್ಕೆ ಸಾರ್ವಜನಿಕರು ಕಾರಣ ಆಗಬೇಕು. ಅವರ ಯಶಸ್ಸೇ, ಅವರ ಸಹಕಾರವೇ ನಮಗೆ ದೊಡ್ಡ ಸೌಧ ಅಂತ ಕೇಳ್ಕೊಳ್ತೇನೆ. ಬನ್ನಿ, ನಮಸ್ಕಾರ.